ಎಲ್ಲರೂ ಇದ್ದೀರಾ? ಅಕ್ಕನವ್ರು ಕಾಣ್ತಾನೆ ಇಲ್ಲ. ಅಯ್ಯೋ, ಅವಳು ಅಡುಗೆ ಮಾಡ್ತಾ ಇದ್ದಾಳೆ, ಇರಿ ಕರಿತೀನಿ. ಏ ಜಯಿ, ನಿಮ್ ಬೀಗರು ಬಂದಿದ್ದಾರೆ ಬಾರೆ.
ಸೌಂಡ್ ಕೇಳಿದ್ರು ಸುಮ್ಮನೆ ಕೂತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳಕ್ಕಾಗಲ್ವಾ ಅವ್ರಿಗೆ? ಅಯ್ಯೋ, ಒಲೆ ಹಸ್ಬಿಟ್ಟಿದ್ದಲ್ಲ, ಅದಕ್ಕೆ ಇಲ್ಲೇ ಬಂದೆ ಬಂದೆ, ಒಂದು ನಿಮಿಷ.
ಶಾಂತಿ, ಹೋಗು, ಜ್ಯೂಸ್ ಹಾಕೊಂಡು ಬಂದು ಕೊಡೋಗು. ಆಚೆ ಕಡೆ ತುಂಬ ಬಿಸಿಲಿದೆ, ಸುಸ್ತಾಗಿದ್ದಾರೆ, ನೋಡಿದ್ರೆ ಗೊತ್ತಾಗ್ತಿದೆ, ಹೋಗು.
ಹಾಂ, ತಗೊಂಡು ಬರ್ತೀನಿ.
ಮತ್ತೆ ಎಲ್ಲ ಆರಾಮಾಗಿದ್ದಾರಾ ಊರಲ್ಲಿ? ಊರ್ ಕಡೆ ಎಲ್ಲ ಸೇಮನಾ? ಹಾ, ಏನಂದ್ರಿ? ಊರ್ ಕಡೆ ಎಲ್ಲ ಆರಾಮಾಗಿದ್ದಾರಾ ಅಂತ. ಹಾ ದೊಡ್ಡವರೇ, ಎಲ್ಲ ಆರಾಮಾಗಿದೆ. ನಿಮ್ದು ಏನಾದ್ರೂ ಕಾಪಿ ಗಿಡ ಏನಾದ್ರೂ ಇದೆಯಾ?
ಈ ನಮ್ಮ ದೊಡ್ಡಮ್ಮಂಗೆ ಕಾಪಿ ಗಿಡದೇ ಚಿಂತೆ.
ಇಲ್ಲ ದೊಡ್ಡವ್ರೆ, ಅದೇನಿಲ್ಲ. ನಮಗೊಂದು ಮನೆ ಇದೆ, ಅದು ಬಿಟ್ಟರೆ ಹೊಲ ಇದೆ ಅಷ್ಟೇ, ಒಂದು ಚಿಕ್ಕದಾಗಿ. ಅದು ಬಿಟ್ಟರೆ ನಾವು ಬೇರೆ ಕಡೆ ಕೆಲಸ ಮಾಡಿ ಸಾಕೋಬೇಕು ನಮ್ಮ ಜೀವನನ. ಓಹೋ, ಏನು ಕೆಲಸ ಹೋಗ್ತೀರಾ ನೀವು? ನಾನು ಅದೇ ಹೊಲದಲ್ಲಿ ಅದು ಇದು ಅಂತ ಕೆಲಸ ಇರುತ್ತೆಲ್ಲ, ಕರೀತಾರಲ್ಲ, ಹೋಗ್ತೀವಿ. ಓ, ನೀವು?
ನಮ್ಮದು ಅದೇ, ಎಲ್ಲ ಅದೇ ಕೆಲಸಗಳು.
ಓಹೋ, ಹೌದಾ? ಈ ಥರ ಕಾಪಿ ಗಿಡ ಆ ಕಡೆ ಇಲ್ವಾ?
ಇಲ್ಲ ಇಲ್ಲ, ಆ ಕಡೆ ಹೊಲಗಳು ಜಾಸ್ತಿ, ಆ ಸೈಡೆಲ್ಲ ಕಾಪಿ ಗಿಡಲ್ಲಿ ಇಲ್ಲ. ಅಲ್ಲಿ ಈ ಟೊಮೆಟೊ ಮೆಣಸಿನ್ಕಾಯಿ ಹಾಕ್ತಾರವಲ್ಲ, ಅದರಲ್ಲಿ ಕಳೆ ಕೀಳೋದು ಅದು ಇದು ಅಂತ ಇರ್ತವೆ. ಬೀಗ್ರೆ, ನಿಮ್ದು ಕಾಫಿ ಎಲ್ಲ ಕುಯ್ದಾಯ್ತಾ? ಅಯ್ಯೋ, ಇನ್ನೂ ಇಲ್ಲ, ಜನ ಸಿಗ್ತಾ ಇಲ್ಲ. ನಾವು ಹೋದ್ರೆ ತಾನೇ ಅವ್ರು ಬರೋದು. ಸಂಬಳ ಕೊಡ್ಬೇಕಾಯ್ತದಲ್ಲ, ಅವರು ಮುಯ್ಯಾಳು ಮುಯ್ಯಾಳು ಅಂತ ಹೇಳ್ತಾರಲ್ಲ, ಹಂಗೆ ಅವ್ರು ಹೋದ್ರೆ ನಾವು ಬರಬೇಕು, ನಾವು ಹೋದ್ರೆ ಅವ್ರು ಬರಬೇಕು. ಈಗ ಒಂದ್ ಎರಡು ಜನ ಮಾಡಿ ಇಟ್ಟಿದ್ದೀನಿ, ಇನ್ನೊಂದು ಎರಡು ಜನ ಮಾಡಬೇಕು. ಹಂಗೆ ಒಂದೆರಡು ಜನ ಮಾಡಿಬಿಟ್ಟು ಕುಯ್ಸ್ಬಿಡ್ತೀನಿ. ಹೌದಾ, ಯಾಕೆ ಚಿಂತೆ ಮಾಡ್ತೀರಾ? ಈಗ ನಾವು ಬಂದಿದ್ದೀವಲ್ವಾ, ಈಗ ನಾನು ಇವರು ನೀವು ಅಂದ್ಕೊಂಡು ಜನ ಆಗುತ್ತೆ ಬಿಡಿ. ಅಯ್ಯಯ್ಯೋ, ಏನಂತ ಹೇಳ್ತೀರಾ ಬಿಗ್ರೆ, ನಿಮ್ಮ ಕೈಲಿ ಕುಯ್ಸೋದಾ? ಬೇಡ ಬೇಡ. ಯಾಕೆ, ಏನಾಗುತ್ತೆ? ನಾವು ಕೆಲಸ ಮಾಡಬಾರ್ದು ಅಂತ ಏನಾದ್ರೂ ಇದೆಯಾ? ನಾವು ಅಲ್ಲಿ ಕೂಲಿ ಕೆಲಸನೇ ತಾನೇ ಮಾಡೋದು.
ಹೌದು, ಹಂಗಂತ ನೀವು ಇಲ್ಲಿ ಬಂದು ಮಾಡೋಕ್ಕಾಗುತ್ತಾ? ಹಾಂ, ಅದರಲ್ಲಿ ಏನಾಯ್ತು ದೊಡ್ಡವ್ರೆ, ಮಾಡಿದ್ರೆ ಏನು, ಮಗಳು ಮನೆ ತಾನೆ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಣ್ಣ?
ಹಾಂ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು?
ನಾವು ನೋಡಿ ಹಿಂಗಿದ್ದೀವಿ, ಚೆನ್ನಾಗಿದ್ದೀವಿ ಅಲ್ವಾ?
ಹೌದೌದು, ಒಳಗಡೆ ಕೆಲಸ ಮಾಡ್ತಿದ್ರಿ ಅನ್ಸುತ್ತೆ ತುಂಬ.
ಹೌದು, ನಿಮ್ಮನ್ನ ಬರಕ್ಕೆ ಹೇಳಿದ್ದೆಲ್ಲ, ಅದಕ್ಕೆ ಅಡುಗೆ ಎಲ್ಲ ಆಗಬೇಕಲ್ಲ ನಿಮಗೆ, ಮಾಡ್ತಾ ಇದ್ದೆ.
ಅಂದಂಗೆ ಅತ್ತೆಯವರೇ, ಅಷ್ಟೊಂದು ವೆಯ್ಟ್ ಇದೆ ಆ ಬ್ಯಾಗಲ್ಲಿ, ಅಂಥದ್ದೇನಿದೆ?
ಅದಾಳಿ ಅಂದಿರೆ, ಅದು ನನ್ನ ಮಗಳಿಗೆ ನಿಮಗೆ ಎಲ್ಲರಿಗೂ ತಿಂಡಿಗಳು ಮಾಡ್ಕೊ ಬಂದಿದ್ದೀನಿ ಮನೆಯಿಂದಾನೆ. ನನ್ನ ಕೈಯಾರೆ ನಾನು ಮತ್ತೆ ಇವರು ಸೇರಿ ಮಾಡಿರೋದು. ಒಬ್ಬಟ್ಟು, ವಡೆ, ಚಕ್ಕುಲಿ, ಇನ್ನು ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಮಾಡ್ಕೊ ಬಂದಿದ್ದೀನಿ.
ಅಯ್ಯೋ, ಅಷ್ಟೊಂದು ತಿಂಡಿಗಳ? ಏನಕ್ಕೆ ಅಷ್ಟೊಂದು ತಿಂಡಿ ಮಾಡ್ಕೊಂಬರಕೋದ್ರಿ?
ಅಯ್ಯೋ, ಬಂದಿರೋದೇ ಇವತ್ತು, ಅದೆಲ್ಲ ಮಾಡ್ಕೊಂಡು ತಗೊಬಂದಿಲ್ಲ ಅಂದರೆ ಅದೇನು ಚೆನ್ನಾಗಿರುತ್ತೆ ಹೇಳಿ. ನನ್ನ ಮಗಳಿಗೆ ಕರ್ಜಿಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಸ್ವಲ್ಪ ಅದನ್ನು ಜಾಸ್ತಿ ಮಾಡ್ಕೊಂಡು ತಗೊಬಂದಿದ್ದೀನಿ. ಎಲ್ಲರಿಗೂ ಆಗುತ್ತೆ, ಎಲ್ಲರಿಗೂ ಮಾಡ್ಕೊಂಡು ತಗೊಬಂದಿದ್ದೀನಿ.
ಇದನ್ನೆಲ್ಲ ನೀವಿಬ್ಬರೇ ಮಾಡಿದ್ರಾ?
ಹ್ಞೂ, ನಾವಿಬ್ಬರೇ ಮಾಡ್ದು. ಹ್ಞೂ, ಅಂದಂಗೆ ರಾತ್ರಿ ಇಡೀ ನಿದ್ದೆ ಮಾಡಿಲ್ಲ ಅಂತ ಆಯಿತು, ತಿಂಡಿನೇ ಮಾಡ್ಕೊಂಡು ಬೇಯಿಸಿದ್ದೀರಾ? ಹಾಂ, ಹಂಗೇನಿಲ್ಲ, ಏನು ಒಂದು ಗಂಟೆ ಗಂಟೆ ಆಯಿತು ತಿಂಡಿ ಬೇಯಿಸೋ ಕೆಲಸ. ಇವ್ರು ಇದ್ರಲ್ಲ, ಇವ್ರಿಲ್ಲ ಅಂದ್ರೆ ನಾನು ಒಬ್ಳೇ ಆಗಿದ್ರೆ ಬೇಯಿಸ್ಕೊಂಡು ಕೂರ್ಬೇಕಿತ್ತು. ಒಬ್ಳೊಬ್ಳ ಕೈಲಿ ಆಗೋದು ತುಂಬ ಕಷ್ಟ. ಇವ್ರು ನನಗೆ ಸಹಾಯ ಮಾಡ್ತಾರೆ ಆ ತಿಂಡಿಗೆಲ್ಲ, ಮಕ್ಕಳಿಗೆಲ್ಲ. ಅದಕ್ಕೆ ಬಂದು ಬೇಗನೆ ಸಹಾಯ ಮಾಡಿದ್ರು. ಒಬ್ಬಟ್ಟು ಅದೆಲ್ಲ ತಟ್ಕೊಟ್ರು, ನಾನು ಬೇಯಿಸ್ದೆ. ಮತ್ತು ಕರ್ಜಿಕಾಯಿ ಅದೆಲ್ಲ ರೆಡಿ ಮಾಡ್ಕೊಳ್ಳೋದು, ಹೇಳೋದು ಇದೇ ಆಯಿತು ನಿನ್ನಿಂದ. ಅಷ್ಟೊತ್ತಿಗೆ ರೆಡಿ ಎಲ್ಲ ಮಾಡಿ ಪ್ಯಾಕ್ ಮಾಡಿ ಇನ್ನೇನು ಬೆಳಗ್ಗೆ 5:30ಗೆ ಎದ್ದುಬಿಟ್ಟು ಮತ್ತೆ ಈ ಕಡೆ ಹೊರಟು ಬಂದು.
ಅಯ್ಯೋ, ತುಂಬಾ ನಿದ್ದೆ ಕೆಟ್ಟಿದ್ದಾರೆ. ಇದೆಲ್ಲ ಯಾಕೆ ಮಾಡಕ್ ಹೋದ್ರಿ? ಇದೆಲ್ಲ ಬೇಕ್ರಿಯಿಂದಾನೇ ಸಿಗ್ತಾ ಇತ್ತಲ್ಲ.
ಹೌದದು ಬೇಕ್ರಿಲಿ ಸಿಗುತ್ತೆ, ಆದರೆ ನಾವು ನನ್ನ ಕೈಯಾರೆ ನನ್ನ ಮಗಳಿಗೆ ನಿಮಗೆಲ್ಲ ಕೊಡಬೇಕು ಅಂತ ಆಸೆ ಇತ್ತು, ಅದಕ್ಕೆ ಮಾಡಿದೆ. ಅಯ್ಯೋ, ಹೌದು, ಕೈಯಾರೆ ಮಾಡಿದ್ರೇನೆ ಏನೋ ಒಂಥರ ಖುಷಿ ಅಲ್ವಾ? ನಮ್ಮ ಕೈಯಾರೆ ನಾವು ಮಾಡ್ಕೊಂಡು ತಿಂದ್ರೇನೆ ಏನೋ ಒಂಥರ. ಬೇಕ್ರಿಲಿ ಅಲ್ಲಿ ಇಲ್ಲಿ ಸಿಗುವಂಥದ್ದು ನಮ್ಗಷ್ಟು ಇದಾಗೋದಿಲ್ಲ. ಹೌದು ದೊಡ್ಡವರೇ, ನನಗೂ ಕೂಡ ಸೇರೋದಿಲ್ಲ. ಏನಾದ್ರೂ ಇದ್ರೆ ನಾನೇ ಮಾಡ್ಕೋತೀನಿ. ನಾನು ಇಷ್ಟೆಲ್ಲ ಮಾಡೋದಿಲ್ಲ. ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ನನ್ನ ಮಗಳಿಗೆ ನಿಮಗೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ತಗೊಳ್ಳಿಯಪ್ಪ.
ಅಯ್ಯೋ, ಇಷ್ಟೊಂದು ಇಷ್ಟೊಂದು ಸ್ವಲ್ಪ ಕಡಿಮೆ ಮಾಡಬೇಕಿತ್ತಲ್ಲ ಮಗಳೇ. ಅಯ್ಯೋ ಮಾವನವರೇ, ಇದು ಟೀ ಅಲ್ಲ, ನೀವು ಕಡಿಮೆ ಮಾಡೋ ಅನ್ನಕ್ಕೆ ಜ್ಯೂಸು. ಈ ಬಿಸಿಲಿಗೆ ತಂಪಾಗಿರುತ್ತೆ, ಕುಡೀರಿ. ಹ್ಞೂ ಸರಿ ಅಳೇಂದ್ರಿ. ಅಲ್ಲಮ್ಮ, ನಮಗಷ್ಟೇ ಕೊಟ್ಟಿದ್ಯಾ, ಕೊಡು ಅವ್ರಿಗೆಲ್ಲ. ಅಯ್ಯೋ, ನಾವು ಮತ್ತೆ ಕುಡಿತೀವಿ, ನೀವು ಕುಡೀರಿ. ನೀವು ಬಿಸಿಲಿಂದ ಬಂದಿರೋದು, ನಾವಲ್ಲ. ಕುಡೀರಿ ಕುಡೀರಿ.
ಅದೇನು ನೀವು ಕುಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೀವು ತಗೊಳ್ಳಿ ಮಗಳೇ. ನಿಮ್ಮ ಅತ್ತೆ ಮಾವರಿಗೂ ನಿಮ್ಮ ಮನೆಯವ್ರಿಗೂ ಮತ್ತೆ ಈ ದೊಡ್ಡವ್ರಿಗೆಲ್ಲರಿಗೂ ಕೊಡು. ಅಯ್ಯಯ್ಯೋ, ನನಗೆ ಬೇಡಪ್ಪ, ನಾನು ಬೇಕಾದ್ರೆ ಮತ್ತೆ ಕುಡಿತೀನಿ. ಬಿಸಿಲು ಆದ್ರೂ ಸಾಯಂಕಾಲ ಆಯ್ತಾ ಚಳಿ ಆಗುತ್ತಲ್ಲ, ಗಂಟಲೆಲ್ಲ ಕಟ್ಕೋತದೆ. ನನಗೆ ಬೇಡ.
ಇರ್ಲಿ ಮಗಳೇ, ನನಗೂ ಬೇಡ.
ನನಗೂ ಬೇಡ ಅತ್ತೆಯವ್ರೆ, ನಿಮಗೆ ತಂದು ಕೊಡ್ತೀನಿ ರೀ. ಅಯ್ಯೋ ಬೇಡ ಅಂತ ಹೇಳ್ದೆ ಅಲ್ಲ.
ಅಯ್ಯೋ, ಯಾರು ನೋಡಿದ್ರು ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಲ್ಲ. ಸರಿ ಹೋಗ್ಲಿ, ಅಳೆಂದರೆ ನೀವಾದ್ರೂ ಕುಡೀರಿ.
ಸರಿ, ನಿಮಗೆ ಯಾಕೆ ಬೇಜಾರು ಮಾಡಬೇಕು ಅತ್ತೆ ಮಾವನ? ಶಾಂತಿ, ನನಗೊಂದು ಕಪ್ ತಗೊಬ್ರು.
ಹಾಂ ಸರಿ ರೀ.
<laughs> ಎಷ್ಟು ಖುಷಿಯಿಂದಿದ್ದಾಳೆ ಶಾಂತಿ, ಬೆಳಗಿಂದ ಓಡಾಡ್ತಾ ಇದ್ದಾಳೆ ಪಾಪ.
ಈ ಖುಷಿನಾ ಕುಡಿತಾ ಇದ್ದೀನಿ ಅತ್ತೆ ಮಾವರೇ. ಹಾಂ, ಇವಾಗ ಖುಷಿ.
ಮತ್ತು ನಾವು ಒಳಗೋಗಿ ಅಡುಗೆ ಮಾಡ್ತಾ ಇರ್ತೀನಿ, ನೀವು ಮಾತಾಡ್ತಾ ಇರಿ ಜ್ಯೂಸ್ ಕುಡ್ಕೊಂಡು. ಯಾಕಂದರೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ. ಹಾಂ, ಅದೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ಅಡುಗೆ ಮಾಡ್ತಾ ಇರ್ತೀನಿ.
ಅಡಿಗೆನ ನಾನು ಬಂದು ಮಾಡ್ಕೊಡ್ತೀನಿ ರೀ. ಅಯ್ಯಯ್ಯೋ ಬೇಡ ಬೇಡ, ನಾನು ಶಾಂತಿ ಇವಳು ಎಲ್ಲ ಇದೀವಲ್ವಾ, ಮಾಡ್ಕೋತೀವಿ. ನೀವು ಆರಾಮಾಗಿ ರೆಸ್ಟ್ ಮಾಡಿ. ಅದು ಬೇರೆ ಬೆಳಗ್ಗೆಲ್ಲ ಅಲ್ಲಿಂದ ಹೊರಟು ಬಂದ್ರಿ, ರಾತ್ರಿ ಎಲ್ಲ ತಿಂಡಿ ಮಾಡೋದಾಗಿದೆ. ನೀವು ರೆಸ್ಟ್ ಮಾಡ್ಬೇಕಲ್ವಾ ಒಂದು ಸ್ವಲ್ಪ ಹೊತ್ತಾದ್ರೂ. ಅಯ್ಯೋ, ಅದ್ರಲ್ಲಿ ಏನಿದೆ, ಸಾಯಂಕಾಲ ಮಲ್ಕೊಂಡ್ರೆ ಆಯ್ತು. ಇವಾಗೇನ ರೆಸ್ಟ್ ಮಾಡೋದು?
ಅದೇನು ಬೇಡ, ನಿಮ್ಮ ಮಗಳ ಜೊತೆ ಆರಾಮಾಗಿ ಕೂತ್ಕೊಳ್ಳಿ. ಇಲ್ಲಿ ನಮ್ಮ ಗೌರಮ್ಮಕ್ಕ ಮತ್ತೆ ನನ್ನ ಹೆಂಡತಿ ಎಲ್ಲ ಮಾಡ್ತಾರೆ.
ಹೌದೌದು, ನೀವು ರೆಸ್ಟ್ ಮಾಡಿ, ನಾನು ಹೋಗಿ ಅಡುಗೆ ಮಾಡ್ತಾ ಇರ್ತೀನಿ.
ಹಾಂ ಸರಿ, ಸಂಕೋಚ ಏನು ಬೇಡ, ಏನಾದರೂ ಬೇಕಾದ್ರೆ ಹೇಳಿ, ನಾನು ಮಾಡ್ಕೊಡ್ತೀನಿ.
ಹಾಂ ಸರಿ ಸರಿ. ಸಂಕೋಚ ಏನು ಬೇರೆಂತೆ, ಅವಳು ಮಾಡೋಕದೇ ಇದು, ಅದರಲ್ಲಿ ಬೇರೆ.
ಶಾಂತಿ, ಏನಿದು ಬರೀ ಜ್ಯೂಸೇ ಕೊಟ್ಟಿದ್ಯಾ ನೋಡು. ಆ ಸ್ವೀಟ್ ತಂದಿದ್ದೀನಿ ತಾನೆ, ಹಾಂ ಕೊಡ್ಬೇಕು ತಾನೆ?
ಅಯ್ಯೋ ಮತ್ತೆ ಹೋದೆ ರೀ.
ಬೆಳಗ್ಗೆಂದ ಮರುವು, ಏನು ಮರುವು ನಿನ್ಗೆ ಅಷ್ಟೊಂದು? ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಖುಷಿ ಆಯ್ತು ತಾನೆ? ಇವಾಗ ಏನಕ್ಕೆಲ್ಲ ಮರೀತಾ ಇದೆಯಾ?
ಅಲ್ಲ ರೀ, ಇಲ್ಲ, ಅದು ಖುಷಿಗೆ.
ಹ್ಞೂ ಸರಿ, ಹೋಗಿ ತಗೋಬಾ. ಅಯ್ಯೋ ಬೇಡ ಬೇಡ, ನನಗೆ ಸ್ವೀಟ್ ಎಲ್ಲ ಬೇಡ. ಇದೇ ತುಂಬ ಸ್ವೀಟ್ ಅಲ್ಲ, ಇದೇ ಕುಡಿಯೋಕ್ಕಾಗೋದಿಲ್ಲ. ಇನ್ನು ಇದ್ರ ಜೊತೆಗೆ ಸ್ವೀಟಾ? ಪರವಾಗಿಲ್ಲ, ಇನ್ನು ನಾಳೆ ತಿಂತೀನಿ ಬಿಡಿ.
ಹೌದೌದು, ಇಲ್ಲ ಸಾಯಂಕಾಲ ಆದ್ರೂ ತಿಂತೀವಿ, ಈಗಂತೂ ಬೇಡ, ಇದೇ ತುಂಬ ಸಿಹಿ ಇದೆ ಅಲ್ಲ.
ನಿಮ್ಮ ಅಮ್ಮನವ್ರು ಬೇರೆ ನಿನಗೋಸ್ಕರ ಅದು ಇದು ಇದು ಅದು ಅಂತ ಮಾಡ್ಕೊ ಬಂದಿದ್ದಾರೆ ಕಣೆ. ಬ್ಯಾಗ್ ತುಂಬ ಚೆನ್ನಾಗಿ ತಿನ್ಬೇಕು ಹೇಳಿದೀನಿ ನೋಡು. ಡಯಟು ಗಿಯಟು ಅಂತ ಮತ್ತೆ ಏನಾದ್ರು ಹೇಳ್ದೆ ಆಮೇಲೆ ನೀನು ಅಷ್ಟೇ.
ಇಲ್ಲ ಇಲ್ಲ ರೀ, ತಿಂತೀನಿ.
ಶಾಂತಿ, ಅದು ಬ್ಯಾಗಲ್ಲಿ ಇದೆ, ಅದರಲ್ಲಿ ಇದೆಲ್ಲ ಒಬ್ಬಟ್ಟೆಲ್ಲ ಹಾಕೊಡು, ಅವ್ರಿಗೆಲ್ಲರಿಗೂ ಹಾಕೊಡು ಶಾಂತಿ, ತಿಂತಿ.
ಹಾಂ.
ಅಯ್ಯೋ, ನೀವೇ ನಮ್ಮನ್ನ ಕುಡಿಸ್ಬಿಟ್ಟು ನಿಂತ್ಕೊಂಡೇ ಇದ್ದೀರಾ, ಕುತ್ಕೊಳ್ಳಿ. ಜ್ಯೂಸ್ ಕುಡೀರಿ. ಯಾಕೆ, ಏನು ಬಿಸಿ ಬಿಸಿ ಇದೆಯಾ ಜ್ಯೂಸ್ ಏನಾದರೂ? ಲೇಟ್ ಮಾಡ್ತಾ ಇದ್ದೀರಲ್ಲ.
ದೊಡಮ್ಮ, ಕೋಲ್ಡ್ ಆಗಿರುತ್ತೆ ಅದು, ಮೈಯೇ ಒಂಥರ ಜುಮ್ ಅನ್ನುತ್ತೆ ಅಲ್ಲೂ, ಅದಕ್ಕೆ ನಿಧಾನ ಕುಡಿತಾರೆ, ಸುಮ್ ಕೂತ್ಕೋ.
ಅಯ್ಯೋ ಹೌದಲ್ಲ, ಸರಿ ನಿಧಾನ ಕುಡೀರಿ. ಮತ್ತೆ ನಿಮ್ಮನ್ನ ನಾನು ಮದುವೆಲಿ ನೋಡಿದ್ದಾಯ್ತಾ, ಮತ್ತೆ ಮುಖ ಎಲ್ಲ ಮರ್ತೋಗಿತ್ತು.
ಈಗ ನೋಡಿದೆ ಎಲ್ಲ ತುಂಬ ಖುಷಿ ಆಯಿತು. ನನಗೂ ಅಷ್ಟೇ ದೊಡ್ಡವರೇ, ಮದುವೆಲಿ ಯಾರ್ಯಾರು ಅಂತ ಮಾತಾಡ್ಸೋಕ್ಕೆ ಆಗಿಲ್ಲ, ಮದುವೆ ಬ್ಯುಸಿಲಿ. ಇವಾಗ ನೋಡಿ ನೀವು ಪರಿಚಯ ಆಗ್ತಾ ಇದ್ದೀರಾ. ಒಂದ್ಸಲಿ ನೀವು ನಮ್ಮ ಮನೆಗೆ ಬನ್ನಿ ಆಯ್ತಾ? ಹ್ಞೂ ಹ್ಞೂ ಇನ್ನು ಶಾಂತಿ ಜೊತೆ ನಾನು ಬರ್ತೀನಿ ಬಿಡಿ. ನಾನು ಆರಾಮಾಗಿ ಇನ್ನೇನು ಮಾಡ್ಬೇಕು ನಾನು. ದೊಡ್ಡವರೇ, ನಿಮಗೆ ಮಕ್ಕಳು ಸೊಸೆ? ಅಯ್ಯೋ ಹಂಗೇನಿಲ್ಲ, ಇದ್ದಾರೆ ಇದ್ದಾರೆ. ನನಗೆ ಒಬ್ಬ ಮಗ ಇದ್ದಾನೆ, ಮಗಳೇನಿಲ್ಲ, ಒಬ್ಬನೇ ಒಬ್ಬ ಮಗ. ಇರೋ ಒಬ್ಬ ಮಗನು ನಾನು ನೆಟ್ಟಗೆ ಇಸ್ಕೊಂಡಿದ್ದಿಲ್ಲ ಮೊದಲು. ಇವಾಗಲ್ಲ, ಮೊದಲು ಕಾಲದಲ್ಲಿ ನಾನು ಒಂದು ಸ್ವಲ್ಪ ಅಹಂಕಾರ ತೋರಿಸ್ಬಿಟ್ಟೆ ನನ್ನ ಸೊಸೆ ಮುಂದೆ. ಅವಳು ಇವಾಗ ನನ್ನ ಮೊಮ್ಮಗನ ಮಗಳನ್ನ ಅಯ್ಯೋ ಎಲ್ಲ ಏನು ಹೇಳಿ ಬಿಡಿ. ಅಂದರೆ ನಿಮ್ಮ ಜೊತೆ ಇಲ್ವಾ ಅವರು? ಇಲ್ಲ ಇಲ್ಲ, ಆಗ ನನ್ನ ಸೊಸೆಗೆ ತುಂಬ ಹಿಂಸೆ ಕೊಡ್ತಾ ಇದ್ದೆ ನಾನು, ಪಾಪ ಕಣ್ಣೀರಲ್ಲಿ ಕೈ ತೊಳಸ್ಬಿಡ್ತಾ ಇದ್ದೆ, ಹಂಗೆ ಮಾಡ್ತಾ ಇದ್ದೆ. ಇವಾಗ್ನೂ ಏನೋ ಅವಳೇ ಕಳ್ಸೋದಿಲ್ಲ ನಮ್ಮ ಮನೆಗೆ, ನನ್ನ ಮಗನೂ ಕಳ್ಸೋದಿಲ್ಲ, ಮೊಮ್ಮಕ್ಕಳನ್ನ ನೋಡ್ಬೇಕಂದ್ರೂ ಅವನು ಕಳ್ಸೋಕ್ಕಿಲ್ಲ. ನನಗೆ ಬುದ್ಧಿ ಬಂದಿದೆ ಅಂತ ಅವಳಿಗೆ ಗೊತ್ತೇ ಆಗಿಲ್ಲ, ಗೊತ್ತಾದ್ಮೇಲೆ ಕಳಿಸ್ತಾಳೇನೋ ಏನೋ. ನಾನು ಮಾಡಿರೋದಕ್ಕೆ ಅವಳಿಗೆ ಮಾಡ್ತಾಳೆ ಅಷ್ಟೇ. ಅಯ್ಯೋ ಹೌದಾ, ಎಂಥ ಗುಣ ನೋಡಿ ನೀವು, ಎಲ್ಲ ಡೈರೆಕ್ಟಾಗಿ ಹೇಳ್ತಿದ್ದೀರಾ ನಂದೇ ತಪ್ಪು ನಾನೇ ಮಾಡ್ಕೊಂಡಿದ್ದು ಅಂತ. ಹೌದೌದು, ಇನ್ನೂ ನಾನು ಸುಳ್ಳು ಏನು ಪ್ರಯೋಜನ ಇದೆ? ನಾನು ಮಾಡಿರೋದಕ್ಕೆ ನನ್ನ ಸೊಸೆ ಹಂಗೆ ಮಾಡಿರೋದು. ನಾನು ನೆಟ್ಟಿಗೆ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವಳು ಯಾಕೆ ಹಿಂಗೆ ಮಾಡ್ತಾ ಇದ್ಲು ಅಲ್ವಾ? ನಾನು ಎಷ್ಟು ಕಾಟ ಕೊಟ್ಬಿಟ್ಟೆ ಅಂತ ಅವ್ರು ಇವ್ರು ಮಾತು ಹೇಳ್ಕೊಂಡು ನನಗೆ ಒಂಥರ ಬೇಜಾರಾಗ್ಬಿಟ್ಟುಂಟು. ಪಾಪ ನನ್ನ ಸೊಸೆ ಒಳ್ಳೆಯವಳು, ಇವಾಗ ಯಾಕೋ ನಾನು ನೋಡಿದ್ರೆ ಸಿಡಿ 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 ಅಂತ ಆಡ್ತಾಳೆ. ಏನು ಮಾಡಲಿ ನಾನು ಮಾಡಿರೋ ಆಟಕ್ಕೆ? ಅಯ್ಯೋ ಅವ್ರು ಹಂಗೆ ಮಾಡಬಾರ್ದಾಗಿತ್ತು. ನೀವು ಬದಲಾಗಿದ್ದೀನಿ ಅಂತ ಗೊತ್ತಾಗಿನೂ ಅವ್ರು ಆ ಥರ ಮಾಡ್ತಾ ಇದ್ದಾರಾ? ಇಲ್ಲ ಇಲ್ಲ, ಗೊತ್ತಾದ್ರೆ ಅವಳು ಖಂಡಿತ ನಮ್ಮ ಮೊಮ್ಮಕ್ಕಳನ್ನ ನನ್ನ ಮಗನ ಅವಳು ಬಂದಿರ್ತಾಳೆ ಅದು ಇದು. ಆದರೆ ಏನು ಮಾಡ್ತಾಳೆ ಅಂದರೆ ಅಡುಗೆ ನಮ್ಮ ಮನೆ ಪಕ್ಕನೇ ಇರೋದು ಅವಳು, ಅಡುಗೆ ಗಿಡಿಗೆ ಏನಾದರೂ ಮಾಡಿದ್ರೆ ಕೊಟ್ಟು ಕಳಿಸ್ತಾಳೆ, ಅದಂತೂ ಮಿಸ್ ಮಾಡೋದಿಲ್ಲ. ಈಗ ಚಿಕನ್ ಮಾಡಲಿ, ಒಂದು ಸ್ಪೆಷಲ್ ಆಗಿ ಏನಾದರೂ ಮಾಡಲಿ, ಕೊಟ್ಟುಡ್ ಬಾ ಅಂತ ಹೇಳ್ಬಿಟ್ಟು ಅವ್ರ ಮೊಮ್ಮಕ್ಳ ಕೈ ಕೊಟ್ಟು ಕಳಿಸ್ಬಿಡ್ತಾಳೆ. ನನ್ನ ಮೊಮ್ಮಗ ಇಸ್ಕೊಂಡು ಬರ್ತಾನೆ, ಆಮೇಲೆ ಇರೋದಿಲ್ಲ, ಇರಕ್ ಬಿಡೋದಿಲ್ಲ. ಓ ಕೊಟ್ಟುಡ್ ಬರ್ಬೇಕು ಅಂತ ಅವ್ರ ಮಗನ್ ಕೇಳ್ತಾಳೆ, ಓಡೋಗ್ಬಿಡ್ತಾನೆ. ಅಯ್ಯೋ ಹೌದಾ, ಬೇಜಾರಾಗುತ್ತೆ. ನಿಮಗೆ ಶಾಂತಿ ಒಬ್ಳೆ ಮಗಳ?
ಹೌದೌದು, ನಮ್ಗೆ ಶಾಂತಿ ಒಬ್ಳೆ ಮಗಳು.
ಓಹೋ ಹಂಗ. ಹಾಂ ದೊಡ್ಡವರೇ, ಇನ್ನೊಂದಿತ್ತು. ಇವಳು ಹುಟ್ಟಿದ ಒಂದು 2 ವರ್ಷಕ್ಕೆ ಆಗಿತ್ತು, ಆಮೇಲೆ ಅಬೋಷನ್ ಆಗೋಯ್ತು. ಏನು ಮಾಡೋಕ್ಕಾಗುತ್ತೆ, ದೇವರು ನನಗೆ ಒಂದೇ ಮಗು ಸಾಕು ಅಂತ ಬರೆದ ಮೇಲೆ ನನ್ನ ಹಣೆ ಬರೋದಲ್ಲಿ ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಅಯ್ಯೋ ಹೌದಾ, ಹೋಗಲಿ ಬಿಡಿ, ಒಬ್ಳಾದ್ರೂ ಮಗು ಚೆನ್ನಾಗಿದ್ದಾಳಲ್ಲ.
ಹೆಂಗೋ ದೇವ್ರ ದಯ, ಅಡಿಯ ಅತ್ತೆ ಮಾವ ಚಿನ್ನದಂತವ್ರು ಸಿಕ್ಕಿದ್ದಾರೆ, ಪುಣ್ಯ ಮಾಡಿದಾಳೆ ನನ್ನ ಮಗಳು. ಎಷ್ಟು ಒಳ್ಳೆಯವರು ನಮ್ಮ ಶಾಂತಿ ಅಪ್ಪ ಅಮ್ಮ.
ಅತ್ತೆಯವರೇ.
ಹ್ಞೂ ಕೊಡಿ ಶಾಂತಿ, ನಿಮ್ಮಮ್ಮ ಹೇಗೆ ರುಚಿ ರುಚಿಯಾಗಿ ಮಾಡಿದ್ದಾರೆ ಅಂತ ನೋಡ್ತೀನಿ ಕೊಡು. ನೋಡಿ ನೋಡಿ ನಾನು ಮಾಡಿರೋದು ಹೇಗಿದೆ ಅಂತ.
ನಿಮ್ಮ ಮಾವನವ್ರಿಗೂ ತಂದ್ಕೊಡಮ್ಮ. ಅಯ್ಯೋ ಇರ್ಲಿ ಇರ್ಲಿ, ನಾ ಮತ್ತೆ ತಿಂತೀನಿ, ಇವಾಗ ಬೇಡ ನನಗೆ. ಹಾಂ, ಊಟ ಮಾಡಿಬಿಟ್ಟು ಆಮೇಲೆ 4 ಗಂಟೆಗೆ ತಿಂತೀನಿ ಬಿಡಿ.
ಇಲ್ಲ ಮಾವ, ತೆಗ್ದಿಟ್ಟಿದ್ದೀನಿ, ತರ್ತೀನಿ ರೀ.
ಅಯ್ಯೋ ಬೇಡಮ್ಮ, ಈಗ ಸ್ವೀಟ್ ಬೇಡ, ಊಟ ಮಾಡ್ಬಿಡ್ತೀನಿ ಫಸ್ಟು, ಆಮೇಲೆ ನೋಡೋಣ, ನಿಂಗೆ ಗೊತ್ತಲ್ಲ.
ಆಯ್ತು ಸರಿ ಮಾವ.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಟೇಸ್ಟ್ ಆಗಿದೆ ನೋಡು. ನಾನು ಮಾಡ್ತೀನಿ, ಆದರೆ ಇಷ್ಟೊಂದು ಟೇಸ್ಟ್ ಬರೋದಿಲ್ಲ. ಅಯ್ಯೋ ನಿಮಗೆ ಬರೋದೇ ಇರುತ್ತಾ? ಇದಕ್ಕಿಂತ ಚೆನ್ನಾಗಿ ನೀವು ಕೂಡ ಮಾಡ್ತೀರಾ ಅಂತ ಗೊತ್ತು. <laughs>
ಶಾಂತಿ, ಅವರಿಬ್ಬರಿಗೆ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಹೋಗು, ನೀನು ಒಂದು ಸ್ವಲ್ಪ ಮಾತಾಡ್ಕೊಂಡು ಕೂರೋಗು. ಅಯ್ಯೋ ನಾನು ಆರಾಮಾಗಿ ಇದ್ದೀನಿ, ಬನ್ನಿ ನಿಮ್ಮ ಜೊತೆ ಬರ್ತೀನಿ ನಾನು. ಅಯ್ಯೋ ನಾನೆಲ್ಲೂ ಹೋಗಲ್ಲ, ಇಲ್ಲೇ ಮುಂದ್ಗಡೆ ಕೂರ್ತೀನಿ ಅಷ್ಟೇ. ಅದಕ್ಕೆ ನೀವು ದೂರದಿಂದ ಬಂದಿದ್ದೀರಲ್ಲ, ಊಟ ಮಾಡೋಕ್ಕಂಟ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಹೇಳಿದೆ. ಇಲ್ಲ ಇಲ್ಲ, ನಾನು ಇಲ್ಲೇ ಮುಂದ್ಗಡೆ ಕೂರ್ತೀನಿ, ತಣ್ಣ ಗಾಳಿ ಬೀಳಿಸುತ್ತಲ್ಲ, ನಡೀರಿ. ಹ್ಞೂ ಸರಿ, ಅಮ್ಮನವನ್ನ ಕರ್ಕೊಂಡು ಹೋಗಿ ಮಾತಾಡ್ತಾ ಇರು ಶಾಂತಿ.
ಹಾಂ ಸರಿ ಮಾವ.
ಶಾಂತಿ, ನಾನು ಸೌತೆಕಾಯಿ ತರೋದು ಮರ್ತ್ಬಿಟ್ಟಿದ್ದೀನಿ, ಹೋಗಿ ಸೌತೆಕಾಯಿ ತಗೊಬರ್ತೀನಿ. ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡು ಕೂರು.
ಹಾಂ, ಆಯಿತು ರೀ.
ಹ್ಞೂ ಕರ್ಕೊಂಡು ಹೋಗು. ಮತ್ತೆ ನಿಮ್ಮ ಅಮ್ಮನವ್ರಿಗೆ ಸ್ಯಾರಿ ಎಲ್ಲ ಬದಲಾಯಿಸ್ಬೇಕಲ್ಲ, ಹೋಗು, ಕರ್ಕೊಂಡು ಹೋಗು ಒಳಗಡೆ. ನಾನು ಇದು ತಿಂತ ಕೊಡ್ತೀನಿ.
ಸರಿ ಅತ್ತೆ ಅವರೇ. ಅಮ್ಮ, ಬಾ, ಒಳಗೆ ಹೋಗೋಣ.
ಹಾಂ ಮಗಳೇ. ತುಂಬ ರುಚಿ ರುಚಿಯಾಗಿ ಮಾಡಿದಾರಪ್ಪ. ಇಷ್ಟು ಟೇಸ್ಟಾಗಿ ಮಾಡಿದಾರೆ ನೋಡಿ. ಶಾಂತಿ ಅಮ್ಮನ ಕೈ ಗುಣ ಚೆನ್ನಾಗಿದೆ. ಶಾಂತಿನ ಇದೇ ರೀತಿ ಮಾಡ್ತಾ ಇರ್ತಾಳೆ ಅಡುಗೆಗಳನ್ನ. ಇವರಿಬ್ಬರದ್ದು ಕೈ ಗುಣ ಚೆನ್ನಾಗಿದೆ. ನನಗೆ ಈ ಥರ ಎಲ್ಲ ಬರೋದೇ ಇಲ್ಲಲ್ಲಪ್ಪ. ನನ್ನ ಸೊಸೆ ಕೂಡ ಮಾಡ್ತಾಳೆ. ಹೆಂಗ್ ಮಾಡ್ತಾಳೆ ಗೊತ್ತಾ? ಇದು ಒಬ್ಬಟ್ಟಂತೂ ಯಪ್ಪ, ಇನ್ನೊಂದು 5 ತಿನ್ನೋ ಜಾಗದಲ್ಲಿ 10 ತಿನ್ಬೇಕು, ಆ ಥರ ಮಾಡ್ತಾಳೆ. ಮಾಡ್ಕೊಡೆ ಅಂದರೆ ಮಾಡ್ಕೊಡೋದಿಲ್ಲ. ಇವರಾದ್ರೂ ತಂದಿದ್ದಾರಲ್ಲ, ಸ್ವಲ್ಪ ತಿಂದ್ಬಿಡ್ತೀನಿ.
ಅಲ್ಲ, ಆಗ್ಲಿಂದ ನೋಡ್ತಾ ಇದ್ದೀನಿ, ಯಾರಾದರೂ ಒಬ್ರು ಅಡುಗೆ ರೂಮ್ ಕಡೆ ಬಂದು ಏನಾದರೂ ಮಾಡ್ಕೊಡ್ಲಾ, ಅದು ಮಾಡ್ಲಾ, ಇದು ಮಾಡ್ಲಾ? ಹ್ಞೂ ಹ್ಞೂ ಅವ್ರದ್ದೇ ಇಷ್ಟ ಬಂದಂಗೆ. ಹಾಂ, ನಮ್ಮ ಅಕ್ಕನೂ ಸರಿ ಇಲ್ಲ, ನನ್ನ ಸೊಸೆನೂ ಸರಿ ಇಲ್ಲ. ಇನ್ನೇನೋ ಇನ್ನೇನೋ 2 ದಿವಸ ತಾನೇ, ಮಾಡ್ತೀನಿ ತಡಿ.